ಜಾನ್ವಿ ಗೆಳೆಯನ ತಮ್ಮನೊಂದಿಗೆ ಮಾನುಷಿ ಡೇಟಿಂಗ್. ಉದ್ಯಮಿಯಿಂದ ದೂರಾದವಳ ಮತ್ತೊಂದು ಲವ್ ಕಹಾನಿ. ಜಾನ್ವಿ ಕಪೂರ್ ಮತ್ತು ಶಿಖರ್ ಪಹಾರಿಯ ಪ್ರೇಮ ಕತೆ ಈಗ ನಾನಾ ರೀತಿಯಲ್ಲಿ ಸದ್ದು ಮಾಡ್ತಿದೆ. ಇದರ ಸುತ್ತ ಹಬ್ಬಿಕೊಂಡಿರೋ ರೂಮರ್ಗಳು ಒಂದೆರಡಲ್ಲ. ಈ ಹೊತ್ತಿನಲ್ಲೇ ಶಿಖರ್ ಪಹಾರಿಯಾನ ಸಹೋದರ ವೀರ್ ಪಹಾರಿಯಾ ಸುತ್ತ ರೂಮರ್ಗಳು ಪಹರೆ ಕಾಯಲಾರಂಭಿಸಿವೆ. ಅದಕ್ಕೆ ಕಾರಣವಾಗಿರುವುದು ವಿಶ್ವಸುಂದರಿ ಮಾನುಷಿ ಚಿಲ್ಲರ್ ಜೊತೆಗಿನ ಪ್ರೇಮ ಪುರಾಣ. ಮಾಡೆಲ್ ಆಗಿ ವಿಶ್ವಮಟ್ಟದಲ್ಲಿ ಹೆಸರಾಗಿರುವಾಕೆ ಮಾನುಷಿ. ಈಕೆಯೊಂದಿಗಿನ ವೀರ್ ಪ್ರೇಮ್ ಕಹಾನಿ ಈಗ ಸೋಷಿಯಲ್ ಮೀಡಿಯಾ ಪಾಲಿಗೆ ಹೊಸ ಸರಕಿನಂತಾಗಿದೆ. ಸೆಲೆಬ್ರಿಟಿಗಳ ಪಾಲಿನ ಡಾರ್ಲಿಂಗ್ನಂತಿರುವ ಓರ್ಹಾನ ಅವರ್ತಮಣಿ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲೊಂದು ವಿಡಿಯೋ ಹರಿಯಬಿಟ್ಟಿದ್ದ. ಅದರಲ್ಲಿ ವೀರ್ ಪಹಾರಿಯಾ ಮತ್ತು ಮಾನುಷಿ ಆತ್ಮೀಯವಾಗಿರುವ ದೃಶ್ಯಗಳಿದ್ದಾವೆ. ಅವರಿಬ್ಬರು ಜಾನ್ವಿ ಕಪೂರ್ ಪಕ್ಕದಲ್ಲೇ ಸುಳಿದಾಡುತ್ತಾ ಥರಥರದ ಪೋಸುಗಳನ್ನು ಕೊಟ್ಟಿದ್ದಾರೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳ ತುಂಬೆಲ್ಲ ಹಬ್ಬಿಕೊಂಡಿದೆ. ಜಾನ್ವಿ ಕಪೂರ್ ಬಾವ ವೀರ್ ಪಹಾರಿಯಾ ಮಾಜಿ ವಿಶ್ವಸುಂದರಿ ಮಾನುಷಿಯೊಂದಿಗೆ ಲವ್ವಲ್ಲಿ ಬಿದ್ದಿರೋದೀಗ ಪಕ್ಕಾ ಆದಂತಿದೆ. ಇದರಲ್ಲಿ ಕೆಲವೊಂದಷ್ಟು ದೃಶ್ಯಗಳು ಅಂಬಾನಿ ಮಗನ ಮದುವೆಯದ್ದಂತೆ. ಸದಾ ಸೆಲೆಬ್ರಿಟಿಗಳೊಂದಿಗಿರೋ ಓರ್ರಿ ಅಂಥದ್ದನ್ನೆಲ್ಲ ತನ್ನ ಯೂಟ್ಯೂಬಿನಲ್ಲಿ ಅಪ್ಲೋಡ್ ಮಾಡಿದ್ದ. ಹೀಗೆ ಮಾನುಷಿಯೊಂದಿಗಿನ ಪ್ರೇಮ ಪ್ರಕರಣದ ಮೂಲಕ ಸದ್ದು ಮಾಡಿರುವ ವೀರ್ ಪಹಾರಿಯಾ ನಟನಾಗುವ ಉಮೇದಿನಲ್ಲಿದ್ದಾನೆ. ಸಾರಾ ಅಲಿಖಾನ್ ಮತ್ತು ಅಕ್ಷಯ್ ಕುಮಾರ್ ನಟಿಸಲಿರೋ ಸ್ಕೈ ಫೋರ್ಸ್ ಚಿತ್ರದಲ್ಲಿ ಈತನಿಗೆ ಮುಖ್ಯ ಪಾತ್ರವೊಂದು ಸಿಕ್ಕಿದೆಯಂತೆ. ಇದು ಇಂಡೋ ಪಾಕಿಸ್ತಾನ್ ಯುದ್ಧದ ಕಥೆಯನ್ನೊಳಗೊಂಡಿರೋ ಚಿತ್ರವಂತೆ. ಹಾಗಾದ್ರೆ ವೀರ್ ಪಹಾರಿಯಾ ಮತ್ತು ಮಾನುಷಿ ಚಿಲ್ಲರ್ ಪ್ರಣಯ ಪಕ್ಷಿಗಳಾಗಿದ್ದು ಹೇಗೆ ಅಂತ ಅನೇಕರು ತಲೆಕೆಡಿಸಿಕೊಂಡಿದ್ದಾರೆ. ಹಾಗೆ ನೋಡಿದ್ರೆ ಈ ಮಾನುಷಿ ಚಿಲ್ಲರ್ ಇತ್ತೀಚಿನವರೆಗೂ ಉದ್ಯಮಿ ನಿಖಿಲ್ ಎಂಬಾತನೊಂದಿಗೆ ಓಡಾಡಿಕೊಂಡಿದ್ದಳು. ಇವರಿಬ್ಬರು ಮದುವೆಯಾಗಲಿದ್ದಾರೆಂಬ ಸುದ್ದಿ ಹಬ್ಬಿಕೊಂಡಿತ್ತು. ಈಗೊಂದು ತಿಂಗಳ ಹಿಂದಷ್ಟೇ ಮಾನುಷಿ ನಿಖಿಲ್ನಿಂದ ದೂರಾಗಿದ್ದಾಳೆ. ಅದಾಗಿ ತಿಂಗಳು ಕಳೆಯೋ ಮುನ್ನವೇ ವೀರ್ ಪಹಾರಿಯಾನ ತೆಕ್ಕೆಗೆ ಬಿದ್ದಿದ್ದಾಳೆ. ತಿಂಗಳ ಹಿಂದಿನಿಂದಲೇ ಇವರಿಬ್ಬರ ಬಗ್ಗೆ ಗುಮಾನಿಗಳಿದ್ವು. ಇದೀಗ ಎಲ್ಲವೂ ಖುಲ್ಲಂ ಖುಲ್ಲ ಜಾಹೀರಾಗಿದೆ.